ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಲ್ಲ, ನೀವೇನೂ ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ಈ ನಿಂಬೆಹಣ್ಣು ನಿಮ್ಮ ಕೈಯಲ್ಲಿ ಯಾಕಿದೆ? ಯಾಕೆ ಅಂದರೆ ಈ ನಿಂಬೆಹಣ್ಣು ಮನೆಯಲ್ಲಿತ್ತು ಅಂತ ಅಂದರೆ ಕೆಟ್ಟದಾಗ್ಬಿಡುತ್ತೆ ಅಂತ ಹೇಳಿ. ಅಲ್ಲ ಕಣೋ ಪೆಂಗ್ಯ ಮನೋಜ, ನೀನು ಈ ನಿಂಬೆಹಣ್ಣನ್ನು ತಗೋತಾ ಇರೋದು ಯಾಕೆ? ಏ ಹೇಳ್ತಾ ಇಲ್ವೇನೋ ಮನೆಯವ್ರಿಗೆ ಕೆಟ್ಟದಾಗತ್ತೆ ಅಂತ ಹೇಳಿ. ಲೋ ಪೆಂಗಿ ಬಡ್ಡಿ ಮಗನೇ, ನಾನು ಹೇಳಿರೋದು ಈ ನಿಂಬೆಹಣ್ಣನ್ನು ಕದ್ದಿರೋರ ಕೈ ಬಾಯಿ ಚೊಟ್ಟಗಾಗುತ್ತೆ ಅಂತ ಹೇಳಿ. ಇಲ್ಲಿ ಕದ್ದಿರೋರು ಮಾತ್ರ ಭಯ ಪಡ್ಕೋಬೇಕು, ನೀವಿಬ್ಬರು ಯಾಕೆ ಭಯ ಪಡ್ಕೋತಾ ಇದ್ದೀರಾ ಅಂತ ಹೇಳಿದಾಗ, ಅದು ಅದು ಆ ನಿಂಬೆಹಣ್ಣು ಅದೆಲ್ಲ ಸರಿಯತ್ತೆ, ನೀವು ಆ ನಿಂಬೆಹಣ್ಣು ಮಾತ್ರ ತೊಗೊಳ್ಳೋದಲ್ದೇ ನೀವು ತೊಗೊಂಡು ಬಂದಿರೋ ನಿಂಬೆಹಣ್ಣನ್ನು ಯಾಕೆ ತೊಗೊಂಡಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಶಾಕಲ್ಲಿ ಹಾಗೆ ಕೈ ಬಿಟ್ಬಿಡ್ತಾಳೆ. ಲೋ ಮನೋಜ, ಇಷ್ಟೊತ್ತವರೆಗೂ ತಾಳ್ಮೆಯಿಂದ ಕೇಳ್ತಾ ಇದ್ದೀನಿ, ಏನು ಸತ್ಯ ಹೇಳಬೇಕು ಎಲ್ಲನೂ ಹೇಳ್ಬಿಡು. ಏ ನನಗೇನು ಗೊತ್ತಿಲ್ಲ ಕಣೋ ಅಂತ ಹೇಳಿದಾಗ, ಗೊತ್ತಿಲ್ಲ ಅಂತ ಅಂದರೆ ನಾನು ಸುಮ್ಮನೆ ಇರೋದೇ ಇಲ್ಲ ಅಪ್ಪ, ನಾನು ಆಗಲೇ ಹೇಳ್ದಂಗೆ ಸರ್ಕಲ್ ಮಾರಮ್ಮ ಚಂಡಿಕಾ ಚೌಡಮ್ಮ ಇದೆಲ್ಲ ಬರೀ ಸುಳ್ಳು, ಇದಕ್ಕೆ ನನ್ನ ಮಕ್ಕಳು ಬಿದ್ದೋಗಿದ್ದಾರೆ. ಇನ್ನು ಆ ತಾಯಿ ಮಹಾತ್ಮೆ ಎಷ್ಟಿದೆ ಅಂತಂದರೆ ಸತ್ಯ ಹೊರಗಡೆ ಬರೋ ಥರ ಮಾಡಿದ್ದಾಳೆ. ಏಯ್ ಗೊತ್ತಾಗಲ್ವೇನೋ ಈ ರೀತಿ ಎಲ್ಲ ಸುಳ್ಳು ಸುಳ್ಳು ನಾಟಕ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ, ಸಕ್ಕರೆ ನಾನು ನಾಟಕ ಮಾಡಿರ್ಬೋದು, ನೀವೇನು ಮಾಡಿದ್ರಿ? ಅದು ಸರಿ, ಈ ನಿಂಬೆಹಣ್ಣನ್ನು ತಂದು ಯಾಕೆ ಇಟ್ಟಿದ್ರಿ ಅಂತ ಹೇಳಿದಾಗ, ಅದು ಮನೆಗೆ ಒಳ್ಳೇದಾಗಲಿ ಅಂತ ಹೇಳಿ. ಕೆಟ್ಟದ್ದು ಏನಾಗ್ತಿತ್ತು? ಕೆಟ್ಟದ್ದೇನಾದರೂ ಆಗೋದಿತ್ತು ಅಂತಂದರೆ ನಿಮ್ಮಿಂದ ಮಾತ್ರನೇ ಆಗೋದು. ಏಯ್ ಹಾಗೆಲ್ಲ ಏನೇನೋ ಮಾತಾಡಬೇಡ ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ನೋಡು ಸತ್ಯ ಹೇಳು, ಸತ್ಯ ಹೇಳಿಬಿಡು ಮನೋಜ, ಇಲ್ಲ ಅಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಹೊಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಚೆನ್ನಾಗಿ ಒಂದು ನಾಲ್ಕು ಹೊಡೆದ್ಬಿಡ್ತಾನೆ. ಸೂರ್ಯ ಸೂರ್ಯ ಹೊಡಿಬೇಡ, ಬಿಟ್ಬಿಡು ಬಿಟ್ಬಿಡು ಸೂರ್ಯ ಅಂತ ಹೇಳಿ ಜೋರಾಗಿ ಅವರಪ್ಪ ಕಿರ್ಚ್ಕೊಂಡ್ಬಿಡ್ತಾರೆ. ಆಗೆಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ. ಅಪ್ಪ ಇವ್ನಿಗೆಲ್ಲ ಹೇಳಿದರೆ ಬಾಯ್ ಬಿಡಲ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಬಾಯ್ ಬಿಡಿಸೋದಕ್ಕೆ ಅಂತ ಹೇಳಿ ನಾನಿದ್ದೀನಿ, ಬುದ್ಧಿ ಹೇಳದೆ ಇರುವಂತಹ ತಂದೆ, ಶಿಕ್ಷಣ ಕೊಡದೇ ಇರುವಂತಹ ಗುರು ಇದ್ದರೂ ಇಲ್ದಂಗೆ ಇವತ್ತು ಅವನಿಗೆ ಬುದ್ಧಿನ ನಾನು ಕಲಿಸ್ತೀನಿ. ನಾನು ಬುದ್ಧಿ ಹೇಳದೆ ಇದ್ದಿದ್ದಕ್ಕೆ ಇವನು ಇಷ್ಟೆಲ್ಲ ಮಾಡ್ತಾಯಿರೋದು. ಮಾಡಬಾರ್ದನ್ನೆಲ್ಲ ಮಾಡಿ ಮಾಡಿ ಎಲ್ಲನೂ ಅವರಮ್ಮ ಇದ್ದಾಳೆ ಅಂತ ಮುಚ್ಚಿಟ್ಟು ಬಚ್ಚಿಟ್ಟು ಇಷ್ಟು ದಿನದವರೆಗೂ ಇಲ್ಲಿದ್ದಾರೆ. ಇದನ್ನೆಲ್ಲ ನಾನು ಸುಮ್ಮನೆ ಬಿಡೋದಿಲ್ಲ, ಹೇಳೋ ಅಂತ ಹೇಳಿ ಕೆನ್ನೆಗೊಂದು ರಪ್ಪ ಅಂತ ಹೊಡೆದ್ಬಿಡ್ತಾರೆ. ಅಪ್ಪ ನನಗೇನು ಗೊತ್ತಿಲ್ಲ ಕಣಪ್ಪ ಅಂತ ಹೇಳ್ತಾನೆ. ಮನೋಜ ಮನೋಜ ಏನಾಯ್ತಪ್ಪ, ಏನಾಯಿತು ಮನೋಜ ಇದು ಅಂತ ಹೇಳಿ ಎಬ್ಬಿಸ್ಕೊಂಡು ಬಂದು ನಿಲ್ಲಿಸಿರ್ತಾರೆ. ನೋಡು ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ಸತ್ಯ ಹೇಳು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅವನು ತೊಗೊಂಡು ಬಂದು ಬೆಲ್ಟನ್ನು ಕೊಟ್ಬಿಡ್ತಾನೆ. ಸತ್ಯ ಹೇಳು ಸತ್ಯ ಹೇಳು ಅಂತ ಹೇಳಿ ಸೋಫಾ ಮೇಲೆ ನುಗ್ಬಿಟ್ಟು ಚೆನ್ನಾಗಿ ಹೊಡೆದ್ಬಿಡ್ತಾರೆ. ಅಷ್ಟರಲ್ಲಿ ಶಾಂತಿ ಮತ್ತು ರೋಹಿಣಿ ಇಬ್ಬರು ಕೂಡ ಬಿಡಿಸ್ಕೊಳ್ಳೋದಕ್ಕೆ ಬರ್ತಾರೆ. ಏಯ್ ಏಯ್ ಬಿಡೆ ಮನೆ ಹಾಳಿ, ನಿನ್ನಿಂದನೇ ಕಣೆ ಇದೆಲ್ಲ ಆಗಿರೋದು. ಹೆತ್ತ ತಾಯಿ ಬಂದು ಬುದ್ಧಿ ಹೇಳೋದ್ಬಿಟ್ಟು ಅವ್ನು ಮಾಡೋದಕ್ಕೆಲ್ಲ ಸಪೋರ್ಟ್ ಮಾಡ್ಕೊಂಡು ನಿಂತಿದೆಯಲ್ಲ, ನಿನ್ನಿಂದನೇ ಅವನು ಹಾಳಾಗೋಗಿರೋದು ಅಂತ ಹೇಳ್ತಾ ಇರ್ತಾರೆ. ಮಾವ ಮಾವ ಬಿಟ್ಬಿಡಿ ಮಾವ, ಬೇಡ ಮಾವ, ಏಯ್ ದೂರ ನಿಂತ್ಕೋ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಎಲ್ಲರೂ ಸೇರ್ಕೊಂಡು ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀರಾ, ನನ್ನ ಗಂಡ ಕದ್ದಿಲ್ಲ ಅಂತ ಹೇಳ್ತಾನೆ. ಏಯ್ ಪೌಡ್ರು, ಅವನ್ನೇ ಕದ್ದಿರೋದು. ಇಲ್ಲ ರೀ ನನ್ನ ಗಂಡ ಕದ್ದಿಲ್ಲ, ಇಲ್ಲ ನನ್ನ ಗಂಡ ಕದ್ದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಕದ್ದಿದ್ದಾನೆ, ಅವನೇ ಕದ್ದಿರೋದು. ಇಲ್ಲ ಕದ್ದಿಲ್ಲ, ಅವನೇ ಕದ್ದಿರೋದು. ಹೌದು ನಾನೇ ಕದ್ದಿರೋದು ಅಂತ ಹೇಳಿ ಹೇಳ್ಬಿಡ್ತಾನೆ. ಎಲ್ರಿಗೂ ಕೂಡ ಶಾಕಾಗಿ ಹೋಗ್ಬಿಡುತ್ತೆ. ಆಗ ಹೌದಪ್ಪ, ನಾನೇ ಕದ್ದಿರೋದಪ್ಪ, ಅಲ್ಲಿ ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನೇ ಕದ್ಬಿಟ್ಟೆ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಥೂ, ಮನೆ ಹಾಳ, ಮೋಸಗಾರ, ನಾಚಿಕೆ ಆಗಲ್ವೇನೋ ನಿನಗೆ ಅಂತ ಹೇಳಿ ಹೊಡಿತಾ ಇರ್ತಾರೆ. ಲೋ ಪೆಂಗ್ಯ, ದರಿದ್ರ ನನ್ನ ಮಗನೇ, ನನಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ ಕಣೋ, ಹಿಂಗಾಯಿತು, ನೀನು ಒಡವೆ ಕೊಡು ಅಂತ ಕೇಳಿದರೆ ನಾನೇನು ನಿನ್ನ ಕೈ ಬಿಟ್ಬಿಡ್ತಿದ್ನೇನೋ, ನಾಲ್ಕು ತಲೆ ಮೇಲೆ ಕೊಟ್ಟು ಒಡವೆಗಳನ್ನ ತಗೋ ಅಂತ ಹೇಳಿ ಬಿಸಾಕ್ತಿರ್ಲಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನು ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಹೊಡಿಬೇಕು ಅಂತ ಅಂದ್ಕೊಂಡಿದ್ರಾ? ಅಪ್ಪ ನೀನು ಸುಮ್ಮನೆ ಇರಪ್ಪ, ನೀನು ಸುಮ್ಮನೆ ಇರು. ಏಯ್ ಪೌಡ್ರಮ್ಮ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋ, ಒಡವೆನ ಕದ್ದಿರೋದು ಅವನು, ಇದನ್ನೆಲ್ಲ ಗೊತ್ತಿದ್ರೂ ಸುಮ್ಮನಿರ್ಬೇಕಾ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ಅವರು ಕದ್ದಿಲ್ಲ ಅಂತ ಹೇಳಿದ್ರಲ್ಲ, ಈಗ ಕದ್ದಿದ್ದೀನಿ ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಏನು ರೋಹಿಣಿ, ಈಗಲೂ ನಿಮ್ಮ ಗಂಡ ಮಾಡಿರೋದು ಸರಿ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ, ಏನು ಅನ್ನಿಸ್ತಾ ಇಲ್ವಾ ಅಂತ ಹೇಳಿದಾಗ, ಏನು ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ, ಏನು ಗೊತ್ತಿಲ್ಲದೆ ತಿಳಿದೇ ಈ ರೀತಿ ತಪ್ಪು ಮಾಡಿದ್ದಾರೆ, ಯಾಕೆ ಅವತ್ತು 500 ಹಾರ ಕದ್ದಾಗ ನೀವು ಮೋಸ ಹೋಗಲಿಲ್ವಾ, ನಾವು ಮೋಸ ಹೋಗಿದ್ರು ಕೂಡ ನ್ಯಾಯವಾಗಿ ನಾವು ಅದನ್ನು ಮತ್ತೆ ಪಡ್ಕೊಳ್ಳಿಲ್ವಾ, ನೋಡಿ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಕೊಚ್ಕೊಂಡು ಮಾತಾಡಬೇಡಿ, ಇವಾಗ ಏನಾಗಿದೆ ಆಗೋಗಿದೆ ಅಷ್ಟೇ, ಆ ಒಡವೆಗಳನ್ನೆಲ್ಲ ತೆಗೆದು ಮುಖದ ಮೇಲೆ ಬಿಸಾಕ್ತೀನಿ ಅಂತ ಹೇಳಿದಾಗ, ಮುಖದ ಮೇಲೆ ಬಿಸಾಕೋ ಬದಲು ನಿನ್ನ ಗಂಡನ ಮುಖದ ಮೇಲೆ ರಪ ರಪ ಅಂತ ನಾಲ್ಕು ಕೆಚ್ಬಿಡಮ್ಮ ಅಂತ ಹೇಳಿ ಹೇಳ್ತಾರೆ. ರೀ ರೀ ಬಿಟ್ಬಿಡ್ರಿ, ಬೇಡ ಕಣ್ರಿ, ಅವನು ನಮ್ಮ ಮಗ ಅಲ್ವೇನ್ರಿ, ಏನೂ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ಯಾಕೆ ಅವನು ಮಾತ್ರ ನಿನ್ನ ಮಗನ, ಇನ್ಯಾರು ನಿನ್ನ ಮಕ್ಕಳಲ್ವೇನೆ? ಅವನು ಪ್ರತಿ ಸಲ ಅಮ್ಮ ಅಂತ ಬಂದಾಗ ಅವನು ಏನು ಕೇಳಿದ್ರು ಕೊಟ್ಬಿಡ್ತೀಯ ಅಲ್ವಾ? ಇಷ್ಟು ಮೋಸ ಮಾಡೋದು, ಸುಳ್ಳು ಹೇಳೋದು, ಈ ಕಷ್ಟದ ಅಂತ ಬಂದಾಗ ಕಂಡವ್ರು ಒಡವೆ ಮಾರೋದು, ದುಡ್ಡು ಕದಿಯೋದು, ಇದೆಲ್ಲ ಬಂದಿರೋದು ನಿನ್ನಿಂದ, ನೀನು ಹೇಳ್ಕೊಟ್ಟಿರೋದ್ರಿಂದ ಅಲ್ಲ. ಹೆತ್ತ ತಾಯಿಯಾಗಿ ಬುದ್ಧಿ ಹೇಳೋ ಬದಲು ದಾರಿ ತಪ್ಪಿಸಿ ಬೆಳೆಸಿದ್ಯಲ್ಲೇ ಚಂಡಿಕೆ ತಾಯಿ, ಎಂಥ ಮಾತಲ್ಲ ಬೈಬೇಕೆ ನಿನ್ನ, ನೀನು ಒಬ್ಬಳು ತಾಯಿನ, ಛೀ ದರಿದ್ರದೋಳೆ ಮಾಂಕಾಳಿ ಅಂತ ಹೇಳಿ ಬೈದ್ಬಿಡ್ತಾರೆ. ರೀ ನಮ್ಮ ಮಗ ಅಲ್ವೇನ್ರಿ, ಪಾಪ ಗೊತ್ತಿಲ್ಲದೆ ಮೋಸ ಹೋಗ್ಬಿಟ್ಟಿದ್ದಾನೆ. ಅವನು ಮೋಸ ಹೋಗಿರೋದ್ರಲ್ಲಿ ತಪ್ಪಿಲ್ಲ ಕಣೆ, ಅವನು ಮೋಸ ಹೋಗ್ತಾನೆ. ಹಾಗಂತ ನೀವಿಬ್ಬರು ಸೇರಿಕೊಂಡು ಇಡೀ ಮನೆಯವ್ರಿಗೆಲ್ಲ ಸುಳ್ಳು ಹೇಳಿ ಮೋಸ ಮಾಡಿದೆಯಲ್ಲ, ಅದು ತಪ್ಪಲ್ವಾ? ಅದು ಅಲ್ಲದೆ ಮೀನಾ ಒಡವೆಗಳನ್ನ ಕದ್ದು ಅವಳೇ ಇದನ್ನೆಲ್ಲ ಡೂಪ್ಲಿಕೇಟ್ ಮಾಡಿದ್ದಾಳೆ ಅಂತ ಹೇಳಿದೆ. ಅದು ಅಲ್ಲದೆ ಅವ್ರ ಮನೆಯವ್ರ ಮೇಲೆ ಹೇಳಿದೆ. ಅದು ಅಲ್ಲದೆ ನಮ್ಮಮ್ಮನ ಮೇಲೂ ನೀನು ಈ ರೀತಿ ತಪ್ಪು ಹೊರಿಸ್ದೆ. ನಾನು ಅವತ್ತೇ ಹೇಳಿದ್ದೆ ನಮ್ಮಮ್ಮನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ. ಗೊತ್ತಿದ್ದು ನೀನೇ ತಪ್ಪು ಮಾಡಿ ನಮ್ಮಮ್ಮನ ಬಗ್ಗೆನೇ ಮಾತಾಡಿದ್ಯಾ. ಛೀ, ಅಸಹ್ಯ, ದರಿದ್ರ, ನಿನ್ನಂತವಳು ಒಬ್ಬಳು ತಾಯಿನ, ಛೀ ಅಂತ ಹೇಳಿ ಬೈದ್ಬಿಡ್ತಾರೆ. ಮಾವ ದಯವಿಟ್ಟು ಮಾವ ಇದೆಲ್ಲ ಅಂತ ಹೇಳಿದಾಗ, ಅಲ್ಲಮ್ಮ ಹೆಂಡತಿಯಾಗಿರೋಳು ನೀನು ಬುದ್ಧಿ ಹೇಳಬೇಕು. ಅಲ್ಲ ರೀ, ನಿಮ್ಗೆ ಈ ವಿಚಾರ ಗೊತ್ತಿರಲಿಲ್ವಾ ಅಂತ ಹೇಳಿದಾಗ, ಗೊತ್ತಿತ್ತು ನನಗೆ ಈ ವಿಚಾರ ನಿನ್ನೆನೇ ಗೊತ್ತಾಯಿತು ಅಂತ ಹೇಳ್ತಾಳೆ. ಆಗ ಓಹೋ ಹೋ ಹೋ, ಗೊತ್ತಿದ್ರೂ ಕೂಡ ನೀವು ಗಂಡನ ವಹಿಸ್ಕೊಂಡು ನನ್ನ ಗಂಡ ಕದ್ದಿಲ್ಲ ಕದ್ದಿಲ್ಲ ಅಂತ ಹೇಳ್ತಿದ್ದೇನಮ್ಮ ಪೌಡ್ರಮ್ಮ, ನಮ್ಮಪ್ಪ ಈಗ ತಾನೇ ಸ್ನೋ ಹಾಕ್ತಾಯಿದ್ದಾರೆ, ನೀನು ಈಗಲೇ ಪೌಡ್ರ್ ಹಾಕೋಕೆ ಬರಬೇಡ ಅಂತ ಹೇಳಿದಾಗ, ಅಲ್ಲಮ್ಮ ಹೆತ್ತ ತಾಯಿ ದಾರಿ ತಪ್ಪಿಸ್ತಾ ಇದ್ದಾಳೆ, ಅದನ್ನು ಸಹಿಸೋದಕ್ಕಾಗ್ತಾಯಿಲ್ಲ, ಕಟ್ಕೊಂಡಿರೋ ಹೆಂಡತಿ ನೀವುನಾ, ಛೀ, ನೀನು ನಿನ್ನ ಗಂಡ ಏನಮ್ಮ ಅಂದ್ಕೊಂಡಿದ್ದೀರಾ, ನೀವು ಮಾತ್ರ ಮೇಲು, ನಿನ್ನ ಮಿಕ್ದವರೆಲ್ಲ ಕೀಳು ಅಂತ ಅಂದ್ಕೊಂಡಿದ್ದೀರಾ, ಯಾಕಮ್ಮ ಯಾವಾಗಲೂ ಹಾಗೆ ನೋಡ್ತೀರಾ, ಇಡೀ ಮನೆಯಲ್ಲಿ ಎಲ್ಲರೂ ಹಾಗೆ ನೋಡ್ತೀರಾ, ಯಾಕೆ ಈ ಮನೆಯಲ್ಲಿ ನಿಮ್ಮ ದಬ್ಬಾಳಿಕೆ ಅಹಂಕಾರ ಯಾವತ್ತೂ ಮುಗಿಯೋದೇ ಇಲ್ವಾ, ಅದೇ ನಡಿಬೇಕಾ, ಮಿಕ್ದವ್ರು ಅದನ್ನೆಲ್ಲ ಸಹಿಸ್ಕೊಂಡು ನಡಿಬೇಕಾ, ಚಿಚಿ ಅಂತ ಹೇಳಿದಾಗ, ಮಾವ ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದಾರೆ. ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾನ, ಗೊತ್ತಿಲ್ಲದೆ ತಪ್ಪು ಮಾಡೋನು ಒಂದು ಸಲ ಮಾಡಿ ಎರಡನೇ ಸಲ ತಿದ್ಕೋತಾನೆ, ಪ್ರತಿ ಸಲ ಮಾಡಿ ಮಾಡಿ ಇನ್ನೊಬ್ಬರಿಗೆ ಮೋಸ ಮಾಡೋದಿಲ್ಲ, ನನ್ನ ದುಡ್ಡು ಕೊಡಲಿಲ್ಲ ಹಾಗಂತ ಲೈ ಥರಿಕೆ ನೀನೇನಾದರೂ ಕದ್ದಿದ್ಯಾ ಅಂತ ನನಗೆ ಅವತ್ತೇ ಗೊತ್ತಿದ್ದರೆ ನನ್ನ ಮಗನೇ ಇವತ್ತು ನಿನ್ನ ಇಲ್ಲಿರೋದಕ್ಕೆ ಬಿಡ್ತಿರ್ಲಿಲ್ಲ ಕಣೋ. ಏನೋ ಏನೋ ಅವತ್ತೇನೋ ಲಾನಲ್ಲಿ ಕೂತ್ಕೊಂಡು ಕೊಚ್ಕೋತಾ ಇದ್ದೆ, ನಾನು ದೊಡ್ಡೋರ ಮನೆ ಹುಡುಗಿನ ಮದುವೆ ಆಗಿದ್ದೀನಿ, ನೀನು ಹೂ ಕಟ್ಟೋ ಹುಡುಗಿನ ಮದುವೆ ಆಗಿದೆಯಾ, ನಾನು ದೊಡ್ಡದಾಗಿದ್ದೀನಿ ಅಂತ ಹೇಳಿ, ಯಾಕೋ ನಿನ್ನ ಆ ದುಬೈ ಮಾವ ಕೊಟ್ಟವನಲ್ಲ ಆ ಬ್ರೇಸ್ಲೆಟ್ ಮಾರ್ಕೊಳ್ಳುವೋ, ಯಾಕೆ ಹೂ ಕಟ್ಟೋನು ಒಡವೆಗಳನ್ನ ತಗೊಂಡು ಮಾರ್ಕೊಂಡೆ, ಅದೇ ಬೇಕಾಗಿತ್ತ ಇವತ್ತು ಅಂತ ಹೇಳಿ ಮತ್ತೆ ಸೂರ್ಯ ಹೊಡೆದ್ಬಿಡ್ತಾನೆ. ಆಗ ರೋಹಿಣಿ ಬಂದು ಬಿಡ್ರಿ ಬಿಡ್ರಿ ನನ್ನ ಗಂಡನ, ಏನು ಹೊಡೆದು ಎಲ್ಲರನ್ನೂ ಹೊಡಿಬೇಕು ಅಂತಲೇ ಅಂದ್ಕೊಂಡ್ಬಿಡ್ತೀರ ಅಂತ ಹೇಳಿದಾಗ, ಮುಚ್ಚಮ್ಮ ಬಾಯಿ, ಮಾಡಿರೋ ತಪ್ಪನ್ನು ಸಂಭಾಳಿಸ್ಕೊಂಡು ಬರ್ತಾ ಇದೆಯಾ ಅಂತ ಹೇಳಿದಾಗ, ನಮ್ಗೆ ಅವತ್ತೇ ಡೌಟ್ ಇತ್ತು ನೀವೇ ಮಾಡಿದ್ದೀರಾ ಅಂತ ಮನೋಜ್, ಆದರೆ ನೀವು ಎಲ್ಲದರಿಂದನೂ ತಪ್ಪಿಸ್ಕೊಂಡು ಬಂದ್ರಿ. ಅವತ್ತು ಜ್ಯುವೆಲ್ರಿ ಶಾಪಿಂದ ಫೋನ್ ಮಾಡ್ತಾಯಿದ್ದೀವಿ ಅಂತ ಫೋನ್ ಮಾಡಿದ್ದು ನಾವೇ, ಅವತ್ತು ನೀವು ಬಚಾವಾದ್ರಿ, ಆದರೆ ಇವತ್ತು ಜಸ್ಟ್ ಒಂದು ನಿಂಬೆ ಹಣ್ಣಿಂದ ಈ ರೀತಿ ಎಲ್ಲ ಮಾಡಿಬಿಟ್ಟ ಸಿಕ್ಕಾಕೊಂಡ್ಬಿಟ್ರಾ ಅಂತ ಹೇಳಿದಾಗ, ಲೋ ಮನೋಜ ಏನೋ ಇದೆಲ್ಲ, ಯಾಕೋ ಹೀಗೆ ಮಾಡ್ಕೋತೀಯ ಪ್ರತಿ ಸಲ ಅಂತ ಹೇಳಿದಾಗ, ರೀ ಬಿಟ್ಬಿಡ್ರಿ ಪಾಪ ರೀ ಮಗು ಅಂತ ಹೇಳ್ತಾಳೆ. ಏನೋ ಪಾಪನ, ಅವನಿಗೆ ಹೊಡಿಯೋ ಏಟನ್ನ ನಿನಗೇನಾದರೂ ಒಂದು ಹೊಡೆದ್ರೆ ಸಹಿಸ್ಕೊಳ್ಳೋದಿಲ್ಲ, ಸುಮ್ಮನೆ ಧೀರ ನಿಂತ್ಕೊಂಬಿಡು. ಅಲ್ಲ ರೀ ಪಾಪ ಅವನು ಏನು ತಪ್ಪು ಮಾಡ್ದ, ತಪ್ಪು ಮಾಡಿದ್ದು ಅವನಲ್ಲ ನೀನು ಅಂತ ಹೇಳಿ ಹೊಡೆಯೋದಕ್ಕೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ, ಮಾವ ಅವ ಬೇಡ ಮಾವ, ಅತ್ತೆ ಮೇಲೆ ಕೈ ಮಾಡಬೇಡಿ, ಇಷ್ಟು ದಿನ ನೀವು ಮಾಡದೇ ಇರೋ ತಪ್ಪಿಗೆ ಒಳ್ಳೆಯವರಾಗೇ ಇದ್ದೀರಾ, ಈಗ ಗೊತ್ತಿದ್ದು ತಿಳಿದೇ ಈ ರೀತಿ ತಪ್ಪು ಮಾಡಿಬಿಟ್ಟು ಕೆಟ್ಟವರಾಗಬೇಡಿ, ಬೇಡ ಮಾವ ಅಂತ ಹೇಳಿ ತಡಿತಾಳೆ. ರೀ ರೀ ಹಾಗೆಲ್ಲ ಮಾತಾಡಬೇಡ್ರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮಾತಾಡಬಾರ್ದು, ಹೌದು ಕಣೆ ಮಾತಾಡಬಾರ್ದು, ಇಷ್ಟು ದಿನ ನಾನು ಮಾತಾಡಿದ್ದು ಮಾಡಿದ್ದು ಎಲ್ಲ ತಪ್ಪು, ಮಗನಿಗೆ ಬುದ್ಧಿ ಹೇಳೋಕ್ಕಾಗಲಿಲ್ಲ, ಹೆಂಡ್ತಿಗೆ ಬುದ್ಧಿ ಕಲ್ಸೋದಕ್ಕಾಗಲಿಲ್ಲ, ನಮ್ಮಮ್ಮನ ಬಗ್ಗೆ ಆ ರೀತಿ ಮಾತಾಡ್ದಾಗೂ ಸಹಿಸ್ಕೊಂಡಿದ್ದೆ, ಅದೇ ನಾನು ಮಾಡಿದ್ದು ತಪ್ಪು. ಇನ್ನು ಮುಂದೆ ಈ ಜನ್ಮದಲ್ಲಿ ಇನ್ನು ಯಾವತ್ತೂ ಕೂಡ ನಾನು ನಿನ್ನನ್ನು ಮಾತಾಡ್ಸೋದಿಲ್ಲ, ನಿನ್ನ ಕೈಯಿಂದ ಒಂದು ಲೋಟ ನೀರು ಕುಡಿಯೋದಿಲ್ಲ. ರೀ ನಮ್ಮ ಮಗ, ನಮ್ಮ ಮಗುಗೋಸ್ಕರ ಹೀಗೆಲ್ಲ ಮಾಡಿದೆ, ಅದು ದೊಡ್ಡ ತಪ್ಪೇನ್ರಿ? ನೀವು ನನ್ನ ಜೊತೆ ಮಾತಾಡಲ್ಲ ಅಂತಂದರೆ ನನ್ನಿಂದನೇ ಇಷ್ಟೆಲ್ಲ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಹಾಗಿದ್ರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ ಓಡೋಗಿ ರೂಮಲ್ಲಿ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ಅತ್ತೆ ಅತ್ತೆ ಅಂತ ಹೇಳಿ ಹಾಗೆ ರೋಹಿಣಿ ಕೂಡ ಹೋಗ್ತಾಳೆ. ಅಷ್ಟರಲ್ಲಿ ರವಿ ಕೂಡ ಹೋಗಿರ್ತಾನೆ. ಮನೋಜು ಕೂಡ ಅಮ್ಮ ಅಮ್ಮ ಬಾಗಿಲು ತೆಗಿಮ್ಮ ಅಂತ ಹೇಳಿ ಹಿಂದೆನೇ ಹೋಗ್ತಾನೆ. ಅವಳು ಹೋಗಿ ಬಾಗಿಲು ಹಾಕೊಂಡ್ಬಿಟ್ಟಿರ್ತಾಳೆ. ಇದಿಷ್ಟು ಸೋಮವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.